ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ಗುರುಭ್ಯೋ ನಮಃ. ನಾನಿವತ್ತು ನಿಮಗೆ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಮಿಥುನ ರಾಶಿ ಎರಡು ಸಾವಿರದ ಹತ್ತೊಂಬತ್ತು ಮಾಸ ಆಗಸ್ಟ್ ಮಾಸ, ಅಂದರೆ ಆಗಸ್ಟ್ ತಿಂಗಳ ಒಂದು ತಿಂಗಳಲ್ಲಿ ಗ್ರಹಗಳ ಸಂಚಾರದ ಆಧಾರದ ಮೇಲೆ, ನಕ್ಷತ್ರದ ಆಧಾರದ ಮೇಲೆ ಮಿಥುನ ರಾಶಿಯ ಜಾತಕದವರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಆಗಸ್ಟ್ ತಿಂಗಳಲ್ಲಿ ಭಾಳ ವಿಶೇಷವಾದಂತಹ ದಿನಗಳು ಅಂದರೆ ಎರಡು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ಎಷ್ಟೋ ಜನ ಕಾಯ್ತಾ ಇರ್ತೀರ ಶ್ರಾವಣ ಮಾಸ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಯಾಕೆಂದರೆ ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಜಾಸ್ತಿ ನಡೆಯೋದಿಲ್ಲ. ಶ್ರಾವಣ ಮಾಸ, ಶ್ರಾವಣ ಸೋಮವಾರ ಸ್ಟಾರ್ಟ್ ಆಗಿದ ತಕ್ಷಣ ಈಶ್ವರನ ಪೂಜೆಯನ್ನು ನಾವು ಮಾಡ್ತೀವಿ. ಯಾಕೆಂದರೆ ಶ್ರಾವಣ ಮಾಸದಲ್ಲಿ ನಾವು ಎಷ್ಟೆಷ್ಟು ಆ ಪರಂಪಿತ ಪರಮಾತ್ಮನಾದ ಆ ಶಿವನನ್ನು ನಾವೆಷ್ಟು ಆರಾಧನೆ ಮಾಡ್ತೀವಿ, ಎಷ್ಟು ಅವನ ನೆನಪು ಮಾಡ್ತೀವಿ, ಅಷ್ಟು ಅವನ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಫ್ರೆಂಡ್ಶಿಪ್ ಡೇ ಇದೆ. ಫ್ರೆಂಡ್ಶಿಪ್ ಡೇ ತುಂಬ ಪ್ರೀತಿ ಮಾಡುವಂಥವ್ರು ಪ ಫಸ್ಟ್ ಏನಾಗುತ್ತೆ, ಸ್ನೇಹ ಬೆಳೆಯುತ್ತೆ, ಆಮೇಲೆ ಪ್ರೀತಿ ಅನ್ನೋದು ಬೆಳೆಯುತ್ತೆ. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ನಾಗಪಂಚಮಿ ಇದೆ. ಯಾರ್ಯಾರ ಜಾತಕದಲ್ಲಿ ಕಾಲಸರ್ಪ ದೋಷ ಇದೆ ಅವರೆಲ್ಲನೂ ಸಹ ನಾಗಪಂಚಮಿಯ ದಿನ ವಿಶೇಷವಾದಂತಹ ಪೂಜೆಯನ್ನು ನೀವು ಮಾಡಬೇಕಾಗತ್ತೆ. ನಿಮ್ಮ ಜಾತಕವನ್ನು ತೋರಿಸಿದ್ರೇ ನಾನು ನಿಮಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ಯುಗ ಯುಗದಲ್ಲೂ ಸಹ ಪರಂಪಿತ ಪರಮಾತ್ಮ ಅವತರಣೆಯನ್ನು ಆಗ್ತಾರೆ. ಯಾಕೆ ಅಂದರೆ ಪ್ರಪಂಚದಲ್ಲಿ ಯಾವಾಗ ಧರ್ಮ ಭ್ರಷ್ಟವಾಗುತ್ತೆ, ಅಧರ್ಮ ಹೆಚ್ಚಾಗುತ್ತೆ, ಅನ್ಯಾಯ ಹೆಚ್ಚಾಗುತ್ತೆ, ಆಗ ಅದನ್ನು ಪ್ರಪಂಚದಲ್ಲಿ ಎಲ್ಲನೂ ಸಹ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಪ್ರಕೃತಿಯಲ್ಲಿ ಬ್ಯಾಲೆನ್ಸ್ ಆಗಿರಬೇಕು, ಯಾವುದೂ ಸಹ ಹೆಚ್ಚು ಕಮ್ಮಿ ಆಗಬಾರ್ದು. ಅಧರ್ಮ, ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ ಜಾಸ್ತಿ ಆದಾಗ ಭಗವಂತನ ಅವತರಣೆಯಾಗುತ್ತೆ. ಅದನ್ನು ಕೃಷ್ಣ ಜನ್ಮ ಆಗಿದ್ದಂತಹ ದಿನ ಕೃಷ್ಣ ಜನ್ಮಾಷ್ಟಮಿ ಭಾಳ ವಿಶೇಷವಾದಂತಹ ದಿನ. ಎಲ್ಲರೂ ಸಹ ಇವತ್ತು ನಾವು ಹಿಂದೂಗಳಲ್ಲಿ ಭಗವದ್ಗೀತೆಯನ್ನು ನಮ್ಮ ಮಕ್ಕಳಿಗೆ ದಿನಾ ಒಂದು ಅರ್ಧ ಗಂಟೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆಯಾದರೂ ಸಹ ಭಗವದ್ಗೀತೆಯನ್ನು ಹೇಳ್ಕೊಡ್ಬೇಕು. ಯಾಕೆಂದರೆ ನಮ್ಮ ಜೀವನದಲ್ಲಿ ಸೈನ್ಸ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಎರಡೂ ಸಹ ಇಂಪಾರ್ಟೆಂಟು. ಇವತ್ತು ನಾವೇನು ಮಾಡ್ತೀವಿ, ವೆಸ್ಟರ್ನ್ ಕಂಟ್ರೀಸ್ ಸಂಸ್ಕಾರಗಳನ್ನ ವಿಜ್ಞಾನದ ರೀತಿಯಲ್ಲಿ ಬೆಳೀತಿದ್ದೀವಿ, ನಮ್ಮ ಆಧ್ಯಾತ್ಮಿಕತೆಯನ್ನು ನಾವು ಬಿಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ ನೀವು, ನಾನು ಕೇಳೋದು ಏನು ಅಂದರೆ, ನಿಮಗೆ ನಿಮ್ಮ ಮಕ್ಕಳು ದಿನಾ ಒಂದು ಹದಿನೈದು ನಿಮಿಷನೋ ಅಥವಾ ಇಪ್ಪತ್ತು ನಿಮಿಷನೋ ದಿನಾ ಭಗವದ್ಗೀತೆಯನ್ನು ಓದಿದರೆ ಅನೇಕ ಧರ್ಮ ವಿಚಾರಗಳು ನಿಮಗೆ ತಿಳಿತಾ ಬರುತ್ತೆ. ಯಾರಾದರೂ ನಿಮಗೆ ಅನೇಕ ಕಷ್ಟ ಸಂಕಟಗಳು ಇರುವಂಥವರು ಈ ಮಾಸದಲ್ಲಿ ಅಂದರೆ ಆಗಸ್ಟ್ ತಿಂಗಳಲ್ಲಿ ಪ್ರತಿದಿನ ನೀವು ನೂರ ಎಂಟು ದಿವಸ ಈ ಮಂತ್ರವನ್ನು ಜಪ ಮಾಡಿ. ನಾನು ಈ ಮಂತ್ರವನ್ನು ಮೂರು ಸಲ ಹೇಳ್ತೀನಿ. ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಜಪ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಈ ರೀತಿಯಲ್ಲಿ ನೀವು ನೂರ ಎಂಟು ಸಲ ನಿಮ್ಮ ಮನೆಯಲ್ಲಿ ಮಂತ್ರವನ್ನು ಜಪ ಮಾಡಿ. ಯಾಕೆಂದರೆ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ಈ ಮಾಸದಲ್ಲಿ ನೀವು ಕೃಷ್ಣನನ್ನು ಈ ಮಂತ್ರದಿಂದ ನೀವು ಜಪವನ್ನು ಮಾಡ್ಬೋದು. ಈಗ ಮಿಥುನ ರಾಶಿಯ ಭವಿಷ್ಯವಾಣಿ. ರಾಶ್ಯಾಧಿಪತಿ ಬುಧನು ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ರಾಶಿ ಪರಿವರ್ತನೆ. ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮಂಗಳ ಗ್ರಹನು ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಶುಕ್ರ ಗ್ರಹನು ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನು ಪರಿವರ್ತನೆ ಆಗ್ತಾ ಇದ್ದಾರೆ. ಹದಿನೇಳು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರವಿಗ್ರಹ, ರಾಶಿಯ ಗ್ರಹಗಳಿಗೆ ಅಧಿಪತಿ ರವಿಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಬುಧ ಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಈ ಗ್ರಹಗಳ ಸಂಚಾರದಿಂದ ನಿಮ್ಮ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬುಧನ ಪರಿವರ್ತನೆ ಎರಡು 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 ಸಲ ಈ ತಿಂಗಳಲ್ಲಿ ರಾಶಿ ಪರಿವರ್ತನೆ ಆಗುತ್ತೆ. ಬುಧನ ರಾಶಿ ಪರಿವರ್ತನೆಯಿಂದ ನಿಮಗೇನಾಗುತ್ತೆ ಅಂದರೆ ಧನಲಾಭ ಆಗುತ್ತೆ ಈ ಮಾಸದಲ್ಲಿ, ಹಣಕಾಸಿನ ಅಭಿವೃದ್ಧಿ, ನಿಮಗೆ ಗೌರವ ಹೆಚ್ಚಾಗುತ್ತದೆ.
ಮುಂದಾಳತ್ವ, ಎಲ್ಲದರಲ್ಲೂ ಲೀಡರ್ಶಿಪ್ ಕ್ವಾಲಿಟಿ. ನೀವು ಯಾರು ವಿದ್ಯಾರ್ಥಿಗಳಿದ್ದೀರಿ ಅಥವಾ ರಾಜಕಾರಣಿಗಳಿದ್ದೀರಿ, ಏನು ಬೇಕು ಎಲ್ಲರಿಗೂ ಲೀಡರ್ಶಿಪ್ ಕ್ವಾಲಿಟಿ ಬೇಕಾಗುತ್ತೆ. ಯಾರನ್ನೇ ಒಬ್ಬ ನಾಯಕ ಏನು ಮಾಡ್ತಾನೆ, ಎಲ್ಲ ಒಂದು ಸಂಘವನ್ನು ನಡೆಸುವಂಥ ಶಕ್ತಿ ನಿಮಗೆ ಮುಂದಾಳತ್ವದ ಗುಣ ಈ ಮಾಸದಲ್ಲಿ ಗ್ರಹಗಳು ನಿಮಗೆ ಪ್ರಭಾವವನ್ನು ಕೊಡುತ್ತೆ. ತಾಯಿಯಿಂದ ಹಣ ಲಾಭ, ತಾಯಿ ಸಮಾನರು ಯಾರೇ ಆಗಿರ್ಬೋದು, ಅವರಿಂದ ನಿಮಗೆ ಧನ ಲಾಭ, ಅಥವಾ ತಾಯಿಯ ಕಡೆಯ ಸಂಬಂಧಿಕರಿಂದ ನಿಮಗೆ ಈ ಮಾಸದಲ್ಲಿ ಅಂದರೆ ಆಗಸ್ಟ್ ತಿಂಗಳಲ್ಲಿ ಧನ ಲಾಭ ಆಗುವಂಥದ್ದು, ನಿಮಗೆ ಉತ್ತಮವಾದಂತಹ ವಿದ್ಯೆ ಪ್ರಾಪ್ತಿಯಾಗುವಂಥದ್ದು. ನೋಡಿ, ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ ಅವರು ತುಂಬ ಚೆನ್ನಾಗಿ ಓದೋದಕ್ಕೆ ನಿಮಗೆ ಅನುಕೂಲಗಳಾಗತ್ತೆ. ಮಿಥುನ ರಾಶಿಯ ಅಧಿಪತಿಯೇ ಬುಧ, ಅಂದರೆ ನೀವು ತುಂಬ ಬುದ್ಧಿವಂತರು, ವಿದ್ಯಾವಂತರು, ಇವೆಲ್ಲ ಆಗುವಂತಹ ಲಕ್ಷಣಗಳು. ನೀವು ಸ್ವಂತ ಭೂಮಿಯನ್ನು ಕೊಂಡ್ಕೊಳ್ಳೋಕ್ಕೂ ಸಹ ಭಾಳ ಒಳ್ಳೆಯ ಸಮಯ. ಯಾರಾದರೂ ಬಡ್ಡಿ ವ್ಯವಹಾರಗಳನ್ನ ಮಾಡ್ತಾಯಿದ್ರೆ ಅಂಥವ್ರಿಗೆ ಬಡ್ಡಿ ವ್ಯವಹಾರದಿಂದ, ಅಂದರೆ ಚೀಟಿಗಳೆಲ್ಲ ಮಾಡ್ತಾರಲ್ಲ, ಅದರಿಂದನೂ ಸಹ ಹಣ ಸಂಪಾದಿಸುವಿರಿ. ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾದ ಯೋಚನೆಯನ್ನು ಮಾಡುವಂತಹ ಶಕ್ತಿ, ಗುಣ ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಧನಲಾಭ ಆಗುವಂಥದ್ದು. ಯಾರ್ಯಾರು ಮೀಡಿಯಾಗಳಲ್ಲಿ ಕೆಲಸ ಮಾಡ್ತಾಯಿದ್ದೀರಿ, ಟಿ ವಿ ಇರ್ಬೋದು ಅಥವಾ ನ್ಯೂಸ್ ಪೇಪರ್ಗಳಲ್ಲಿ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೂ ಸಹ ಹಣಕಾಸಿನ ಅಭಿವೃದ್ಧಿಯಾಗುವಂತಹ ಲಕ್ಷಣಗಳು. ಶುಕ್ರಗ್ರಹನು ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಉತ್ತಮ ವಿಷಯಗಳಿಗೆ ಹಣ ವೆಚ್ಚ ಮಾಡುತ್ತೀರಿ. ಯಾವ ವಿಚಾರಕ್ಕೆ ಹಣ ಖರ್ಚು ಮಾಡ್ತೀರಿ? ಒಳ್ಳೆ ವಿಚಾರಕ್ಕೆ. ಒಳ್ಳೆ ವಿಚಾರಕ್ಕೆ ನಾವು ಹಣ ಖರ್ಚು ಮಾಡಿದಾಗ ಆ ಹಣ ನಮಗೆ ವಾಪಸ್ಸಾಗಿ ಬರುತ್ತೆ, ಪುಣ್ಯವಾಗಿ ವಾಪಸ್ ಬರುತ್ತೆ. ಮಾತು, ನಿಮ್ಮ ಮಾತು ಬಹಳ ಎಲ್ಲರಿಗೂ ಸಹ ಪ್ರಭಾವವನ್ನು ಬೀರುವಂಥದ್ದಿರುತ್ತೆ. ನಿಮ್ಮ ಮಾತು ಎಲ್ಲರಿಗೂ ಸಹ ಪ್ರಿಯವಾಗುತ್ತದೆ. ಜಾತಕರಿಗೆ ಆದಾಯ, ಧನ, ಸ್ವಲ್ಪ ಅನಾರೋಗ್ಯ ಆಗುವಂತಹ ಲಕ್ಷಣಗಳಿರುತ್ತೆ. ಸ್ವಲ್ಪ ನೀವು ಈ ಮಾಸದಲ್ಲಿ, ನಾನು ಯಾಕೆ ವಿಡಿಯೋ ಮೊದಲೇ ಹಾಕ್ತೀನಿ ಅಂದರೆ, ಕೆಲವೊಂದು ನೆಗೆಟಿವ್ಸ್ನ ನೀವು ಅವಾಯ್ಡ್ ಮಾಡಲಿ. ನೀವೇನು ಮಾಡಬೇಕು, ಲೈಫಲ್ಲಿ ಎರಡೂ ಸಹ ಬ್ಯಾಲೆನ್ಸ್ ಆಗಿರಬೇಕು, ಫಿಸಿಕಲ್ ಆ್ಯಂಡ್ ಹೆಲ್ತ್. ಯಾಕಂದರೆ ಹೆಲ್ತ್ ಆ್ಯಂಡ್ ವೆಲ್ತ್ ಭಾಳ ಇಂಪಾರ್ಟೆಂಟು. ಈ ಮಾಸದಲ್ಲಿ ನೀವು ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಹೊಸ ವಸ್ತ್ರಗಳು, ಹೊಸ ಹೊಸ ವಸ್ತ್ರಗಳು ನಿಮಗೆ ಪ್ರಾಪ್ತಿಯಾಗುವಂಥದ್ದು. ರತ್ನ ಮತ್ತು ಆಭರಣಗಳು ಸುಲಭವಾಗಿ ನಿಮಗೆ ಹರಿದು ಬರುತ್ತದೆ. ನಮ್ಮ ಭಾರತ ದೇಶದಲ್ಲಿ ರತ್ನ ಆಭರಣಗಳನ್ನು ಬ್ರಿಟಿಷರು ಮೆಣಸುಗಳನ್ನ, ಮೆಣಸು, ಸಾಂಬಾರು ಪದಾರ್ಥಗಳನ್ನ ಕೊಟ್ಟು ನಮ್ಮ ದೇಶದಿಂದ ಹೊತ್ಕೊಂಡು ಹೋಗ್ತಾಯಿದ್ರು.
ನೋಡಿ, ನಮ್ಮ ಭಾರತ ದೇಶದಲ್ಲಿ ಹುಟ್ಟಿನಿಂದನೂ ಸಹ ಬಂಗಾರ, ರತ್ನ, ಆಭರಣಗಳಂದರೆ ತುಂಬ ಪ್ರಿಯ. ನೋಡಿ, ಇದು ಬಹಳ ಸುಲಭವಾಗಿ ನಿಮಗೆ ಸಿಗುತ್ತೆ ನೀವು ಪ್ರಯತ್ನ ಪಟ್ಟರೆ. ದಾಂಪತ್ಯ ಸುಖ, ಸಂಗೀತದಲ್ಲಿ ಆಸಕ್ತಿ, ಸಿನಿಮಾ, ಸಂಗೀತ ಇದರೆಲ್ಲ ತುಂಬ ಆಸಕ್ತಿ ಉತ್ಪತ್ತಿಯಾಗುವಂಥದ್ದು. ಕಲೆ, ಗೃಹ ಸೌಖ್ಯ. ಯಾರ್ಯಾರು ಫ್ಯಾಷನ್ ಇಂಡಸ್ಟ್ರಿನಲ್ಲಿದ್ದೀರಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಟೈಲರಿಂಗ್ ಮಾಡ್ತಾ ಇದ್ದೀರಿ, ಅಥವಾ ಗಾರ್ಮೆಂಟ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಚಿತ್ರ ವಿಚಿತ್ರ ಉಡುಪುಗಳನ್ನು ಮಾರಾಟ ಮಾಡುವಂತಹ ಅಂಗಡಿಗಳಾಗಿರ್ಬೋದು, ಇಂಥ ಗಾರ್ಮೆಂಟ್ಸ್ ಅಂಗಡಿಗಳಾಗಿರ್ಬೋದು, ಅವ್ರಿಗೆಲ್ಲ ಒಳ್ಳೆ ಧನಲಾಭ ಆಗುವಂಥದ್ದು. ಯಾರ್ಯಾದರೂ ಫ್ಯಾಷನ್ ಇಂಡಸ್ಟ್ರಿ ನಮ್ಮ ದೇಶದಲ್ಲಿರ್ಬೋದು ಅಥವಾ ವಿಷಯ ವಿದೇಶದಲ್ಲಾದರೂ ನೀವು ಮಾಡ್ತಾಯಿದ್ರೂ ಪರವಾಗಿಲ್ಲ, ನಿಮಗೆಲ್ಲ ಧನಲಾಭ ಅನ್ನೋದು ಆಗುತ್ತೆ. ಅಂದರೆ ಈ ತಿಂಗಳಲ್ಲಿ ಆರೋಗ್ಯದ ಕಡೆ ಅಂದರೆ ಹಲ್ಲುಗಳ ನೋವು ಬರ್ಬೋದು, ಕಣ್ಣಿನ ಸಂಬಂಧದ ಪೇಯ್ನ್, ಕಣ್ಣಿನ ಸಂಬಂಧಿ ವ್ಯಾಧಿಗಳು, ಹಿರಿಯ ಮಗನಿಗೆ ವೃತ್ತಿಯಲ್ಲಿ ಅನುಕೂಲ. ನಿಮಗೇನಾದರೂ ದೊಡ್ಡ ಮಗ ಇದ್ದರೆ ಆ ಮಗನಿಗೆ ಜಾಬ್ ವೈಸು ಅನುಕೂಲಗಳಾಗುವಂಥದ್ದು, ಧೈರ್ಯ ಹೆಚ್ಚಾಗುವಂಥದ್ದು, ದೈಹಿಕ ಸಾಮರ್ಥ್ಯ ಹೆಚ್ಚಾಗುವಂಥದ್ದು, ವೃದ್ಧಿಯಾಗುವಂಥದ್ದು, ನಿಮ್ಮ ಒಡ ಹುಟ್ಟಿದವರಿಂದ ನಿಮಗೆ ಲಾಭ ಆಗುವಂಥದ್ದು, ಬಂಗಾರದ ಆಭರಣ ನಿಮಗೆ ಪ್ರಾಪ್ತಿಯಾಗುವಂಥದ್ದು. ವೃತ್ತಿಯಲ್ಲಿ ನೀವೇನಾಗ್ತಾ ಹೋಗ್ತೀರಾ, ಪ್ರೋಗ್ರೆಸ್ ಬೆಳೀತಾ ಹೋಗ್ತಾ ಇರ್ತೀರಾ. ಆದರೆ ಈ ತಿಂಗಳಲ್ಲಿ ನೀವು ವಾಹನ ಚಾಲನೆ ಮಾಡಬೇಕಾದ್ರೆ ಎಚ್ಚರ, ಯಾಕೆಂದರೆ ಅಪಘಾತ ಆಗುವ ಸಂಭವ. ಅದಕ್ಕೆ ನೀವು ವಾಹನ ಚಾಲನೆ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಅಟೆನ್ಷನ್ ಇಟ್ಕೊಂಡು ವಾಹನವನ್ನು ಚಾಲನೆ ಮಾಡಿ. ನೀವು ವಾಹನವನ್ನು ಈ ತಿಂಗಳಲ್ಲಿ ಚಾಲನೆ ಮಾಡೋ ಹೆಂಗೋ ಆಷಾ ಶ್ರಾವಣ ಆಷಾಢ ಮಾಸ ಮುಗಿಯುತ್ತೆ, ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ಒಂದಿನೆಲ್ಲ ಗಾಡಿಯೆಲ್ಲ ತೊಳೆದು ಪೂಜೆ ಮಾಡಿ ನಿಮ್ಮ ವಾಹನವನ್ನು ಡ್ರೈವ್ ಮಾಡಿ. ಸಹೋದರ ಸಹೋದರಿಯರಿಂದ ನಿಮಗೆ ಆದಾಯ ಆಗುವಂಥದ್ದು, ಶೀಘ್ರವಾಗಿ ಗುಣಮುಖವಾಗದ ವ್ಯಾಧಿಗಳಾಗುವ ಸಂಭವ. ಕೆಲವೊಂದು ಕಾಯಿಲೆಗಳು ಬಂದುಬಿಟ್ರೆ ಹೋಗೋದೇ ಇಲ್ಲ, ವರ್ಷಾನುಗಟ್ಟಲೆ ಪಾಪ ಸಫರ್ ಆಗ್ತಾರೆ. ಎಷ್ಟೋ ಜನಗಳನ್ನ ನೋಡ್ಬಿಟ್ಟಿದ್ದೀನಿ. ಅಂಥ ಕಾಯಿಲೆಗಳು ಬರುವಂತಹ ಲಕ್ಷಣಗಳಿರುತ್ತೆ, ರೋಗಾಣು ಹರಡುವಂತಹ ವ್ಯಾಧಿಗಳಾಗುವಂತಹ ಲಕ್ಷಣಗಳಿರುತ್ತೆ. ಎಚ್ಚರ, ಆರೋಗ್ಯದ ಕಡೆ ಎಚ್ಚರ. ನಿಮ್ಮ ಆಹಾರ ಶುದ್ಧಿ, ನೀರಿನ ಶುದ್ಧಿ ಭಾಳ ಇಂಪಾರ್ಟೆಂಟ್ ಈ ಮಾಸದಲ್ಲಿ. ಎಲ್ಲಂದ್ರಲ್ಲೇ ಚಾಟ್ಸ್ ಅಂತ ಹೇಳ್ಬಿಟ್ಟು ಗಲೀಜು ನೀರಲ್ಲಿ ಏನೆಲ್ಲ ಹಾಕಿ ಸಾ ಮಾಡಿರ್ತಾರೋ, ಪಾನಿಪುರಿ, ಚಾಟ್ಸ್ ಅಂತೇಳಿ ಸಾಯಂಕಾಲ ಹೋಗಿ ತಿಂದು ಆರೋಗ್ಯವನ್ನು ಕೆಡಿಸ್ಕೋಬೇಡಿ. ಪ್ರತಿಯೊಂದು ಕೆಲಸಗಳಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂಥದ್ದು. ಪಾಲುದಾರಿಕೆ, ನೀವು ಯಾರ ಜೊತೆಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರ್ತೀರಿ ಅಂಥ ಪಾಲುದಾರಿಕೆಯಲ್ಲಿ ಮೋಸಗಳಾಗುವಂಥದ್ದು, ವಂಚನೆಗಳಾಗುವಂಥದ್ದು ಸ್ವಲ್ಪ ಲಕ್ಷಣಗಳಿದೆ. ವೈವಾಹಿಕ ಜೀವನದಲ್ಲಿ ಏರುಪೇರುಗಳು ಅಂದರೆ ತೊಂದರೆಗಳು ಸ್ವಲ್ಪ ಆಗುವಂತಹ ಲಕ್ಷಣಗಳಿದೆ. ಸ್ವಲ್ಪ ನೀವೇನು ಮಾಡಬೇಕು, ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ಮೇಲೆ ಪಕ್ಕದಲ್ಲೇ ಗಂಟೆ ಥರ ನೋಟಿಫಿಕೇಷನ್ ಬೆಲ್ಲಿದೆ, ನೀವೇನು ಮಾಡಬೇಕಲ್ಲಿ ನೋಟಿಫಿಕೇಷನ್ ಬೆಲ್ನ ಒತ್ತಬೇಕು. ನಾನು ಯಾಕೆ ನೋಟಿಫಿಕೇಷನ್ ಬೆಲ್ ಒತ್ತಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ ಅಂದರೆ, ನಾನು ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪಲಿ ಅನ್ನುವಂಥ ಉದ್ದೇಶ. ಅದಕ್ಕೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವಂತಹ ವೀಕ್ಷಕರೇ, ಅಲ್ಲಿ ನೋಟಿಫಿಕೇಷನ್ ಗಂಟೆ ಥರ ಬೆಲ್ಲಿದೆ, ಅದನ್ನು ಒತ್ತೋದನ್ನು ನೀವು ಮರಿಬೇಡಿ. ನೀವೆಲ್ಲ ಅನೇಕ ಜನಗಳಿಗೆ ಸಹಾಯ ಮಾಡುವಂತಹ ದೊಡ್ಡ ಮನಸ್ಸಿರುವಂಥವರು. ನೀವು ಸಹ ಜ್ಞಾನ ಈ ಜ್ಯೋತಿಷ್ಯ ವಿಚಾರವನ್ನು ತಿಳ್ಕೊಂಡಿದ್ದೀರಿ. ಹಾಗೆ ನಿಮ್ಮ ಸ್ನೇಹಿತರು ಅಥವಾ ಬೇರೆಯವರು ಸಹ ತಿಳ್ಕೊಳ್ಳೋಕ್ಕೆ ನೀವು ಅವಕಾಶ ಮಾಡಿಕೊಡಿ. ಅದಕ್ಕೆ ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲಿ ಶೇರ್ ಬಟನ್ ಒತ್ತಿ. ಆಗ ಅಲ್ಲಿ ಶೇರ್ ಬಟನ್ ಒತ್ತು ನೀವು ವಾಟ್ಸಪ್ ಗ್ರೂಪ್ ಗ್ರೂಪ್ಗಳಲ್ಲಿರ್ತೀರಿ ಅಥವಾ ಫೇಸ್ಬುಕ್ಗಳಲ್ಲಿರ್ತೀರಿ, ಇನ್ಸ್ಟಾಗ್ರಾಮಲ್ಲಿರ್ತೀರಿ, ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲೆಲ್ಲಿದ್ದೀರಿ ಅಲ್ಲೆಲ್ಲನೂ ಸಹ ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಈ ರೀತಿಯಲ್ಲಿ ಲೈಕ್ ಮಾಡಿ. ಈ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಗಳಾಗುವಂಥದ್ದು. ಜ್ಞಾನ ನಿಮ್ಮಲ್ಲಿ ಈ ಮಾಸದಲ್ಲಿ ಹೆಚ್ಚಾಗುತ್ತೆ, ಜ್ಞಾನವೂ ಹೆಚ್ಚಾಗುತ್ತೆ. ಆಧ್ಯಾತ್ಮಿಕ ವಿಷಯದಲ್ಲೂ ಸಹ ನಿಮಗೆ ಈ ಮಾಸದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.